ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಹೈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಾಳೆ ವೈಕುಂಠ ಏಕಾದಶಿ ಇದೆ. ತಿರುಪತಿ ತಿಮ್ಮಪ್ಪನ ಒಂದು ಬೆಟ್ಟಕ್ಕೆ ಭೇಟಿ ನೀಡಿ ಅಲ್ಲಿ ದರ್ಶನ ಪಡಿಬೇಕಾದ್ರೆ ಈ ಒಂದು ಘಟನೆ ಸಂಭವಿಸಿದೆ. ಸುಮಾರು ಆರು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ಮಿಕ್ಕಿರುವಂತಹ ಒಂದು ನಲವತ್ತೆಂಟು ಮಂದಿ ಜನ ಒಂದು ಗಾಯಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಆ, ವೈಕುಂಠ ಏಕಾದಶಿ ದಿನ ಯಾಕೆಂದ್ರೆ ದರ್ಶನ ಪಡಿಬೇಕು ಅಂತ ಸಿಕ್ಕಾಪಟ್ಟೆ ಜನ ಎಲ್ಲೆಲ್ಲಿಂದನೋ ಬರ್ತಾರೆ, ಔಟ್ ಆಫ್ ಕಂಟ್ರಿಯಿಂದನೂ ಬರ್ತಾರೆ, ಔಟ್ ಆಫ್ ಸ್ಟೇಟ್ಗಳಿಂದನೂ ಬರ್ತಾರೆ. ನಮ್ಮ ಕರ್ನಾಟಕದಿಂದ ಪ್ರತಿ ದಿನನೂ ಸಹ ಅಂದ್ರೆ ಎಷ್ಟೋ ಜನ ಹೋಗ್ತಾರೆ, ಅರ್ಥ ಆಯ್ತಾ? ವೈಕುಂಠ ಏಕಾದಶಿ ನಮ್ಮ ಹಿಂದೂಗಳಿಗೆ ಒಂದು ಪವಿತ್ರವಾದಂತಹ ಒಂದು ದಿನ ಅಂತಾನೆ ಹೇಳ್ಬೋದು. ಬಟ್ ಆದ್ರೆ ಇಲ್ಲಿ ನಡೆದಿರುವಂಥ ಒಂದು ಈ ಘಟನೆ ಏನಿದೆ ಎಲ್ರಿಗೂ ಸಹ ಒಂದು ಶಾಕಿಂಗ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮೊನ್ನೆ ರೀಸೆಂಟ್ ಆಗಿ ನಮ್ಮ ಕರ್ನಾಟಕದಲ್ಲಿ ಒಂದು ಅಯ್ಯಪ್ಪ ಸ್ವಾಮಿಯ ಮಾಲೆ ಹಾಕಿರುವಂತಹ ಒಂದು ಮಾಲಾಧಾರಿಗಳು ಅಂದ್ರೆ ಸುಮಾರು ಜನ ನಡೆದಿರುವಂತಹ ಒಂದು ಘಟನೆ ಎಲ್ರಿಗೂ ಗೊತ್ತಿರುತ್ತೆ. ಸಿಲಿಂಡರ್ ಬ್ಲಾಸ್ಟ್ ಆಗಿ ಸುಮಾರು ಜನ ಸಾವನ್ನಪ್ಪಿರ್ತಾರೆ, ಅರ್ಥ ಆಯ್ತಾ? ಬಟ್ ಅದೇ ತರ ಇಲ್ಲಿ ಏಳು ಅಂದ್ರೆ ಆರು ಮಂದಿ ಸಾವನ್ನಪ್ಪಿದ್ದಾರೆ, ಇನ್ನು ನಲವತ್ತೆಂಟು ಮಂದಿಗೆ ಗಾಯ ಆಗಿದೆ ಅಂತಾನೆ ಹೇಳ್ಬೋದು. ಇದು ಒಂದು ದುರದೃಷ್ಟ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾಳೆ ವೈಕುಂಠ ಏಕಾದಶಿ ಇರೋದ್ರಿಂದ ತಿರುಪತಿಗೆ ಜನ ನಿನ್ನೆಯಿಂದ, ಅರ್ಥ ಆಯ್ತಾ, ನಿನ್ನೆಯಿಂದ ಮತ್ತೆ ಮೊನ್ನೆಯಿಂದ ಸಿಕ್ಕಾಪಟ್ಟೆ ಜನ ಆ ಒಂದು ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ದರ್ಶನ ಪಡೆಯೋದಕ್ಕೆ ಒಂದು ಕಾತುರತೆಯಿಂದ ಹೋರಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಆದ್ರೆ ಅಲ್ಲಿನ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಈ ಒಂದು ಸತ್ತಿರುವಂತಹ ಒಂದು ಕೆಲವೊಂದು ಕುಟುಂಬಗಳಿಗೆ ತಲಾ ಇಪ್ಪತ್ತೈದು ಲಕ್ಷ ಆ ಒಂದು ನೀಡ್ತದೆ ಅಂತ ಹೇಳ್ಬೋದು. ಅಂದ್ರೆ ಇದನ್ನ ಘೋಷಣೆ ಮಾಡಿದ್ದಾರೆ, ಅರ್ಥ ಆಯ್ತಾ? ಒಂದು ಆಂಧ್ರ ಪ್ರದೇಶದ ಸಿ ಎಂ ಯಾರಿದ್ದಾರೆ, ಚಂದ್ರಬಾಬು ನಾಯ್ಡು ಅವರು, ಅವರು ಭೇಟಿ ನೀಡಿ ತಿರುಪತಿ ಅಲ್ಲಿಂದ ಒಂದು ವಾತಾವರಣವನ್ನ ಗಮನಿಸಿ ಅವರ ಒಂದು ಆರೋಗ್ಯದ ಬಗ್ಗೆ ವಿಚಾರಿಸ್ಕೊಂಡು ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಯಾರು ಸತ್ತಿದಾರೋ ಅಂದ್ರೆ ಯಾರು ಡೆತ್ ಆಗಿದಾರೋ ಅಂತಹ ಒಂದು ಕುಟುಂಬಗಳಿಗೆ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿಗಳಂತೆ ಸರ್ಕಾರದಿಂದ ಈ ಹಣವನ್ನ ಘೋಷಣೆ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಬಟ್ ಆದ್ರೆ ಈ ತರ ಒಂದು ಸನ್ನಿವೇಶಗಳಿಗೆ ನೀವು ಒಳಗಾಗಬೇಡಿ, ಅರ್ಥ ಆಯ್ತಾ? ದರ್ಶನ ಸುಮಾರು ವೈಕುಂಠ ಏಕಾದಶಿ ಹತ್ತನೇ ತಾರೀಕಿಂದ ಹಿಡಿದು ಹತ್ತೊಂಬತ್ತನೇ ತಾರೀಕಿನ ತನಕ ಆ ಒಂದು ವೈಕುಂಠ ಏಕಾದಶಿ ನಡೆಯುತ್ತೆ ತಿರುಪತಿನಲ್ಲಿ. ನೀವು ಒಂಬತ್ತು ದಿನಗಳ ಕಾಲ ಆ ನಿಮ್ಗೆ ದರ್ಶನಕ್ಕೆ ಅವಕಾಶವನ್ನ ಕೊಡ್ತಾರೆ, ಅರ್ಥ ಆಯ್ತಾ? ತಿರುಪತಿಯಲ್ಲಿ ಸುಮಾರು ಒಂದು ಸ್ವರ್ಗದ ಬಾಗಿಲು ಓಪನ್ ಮಾಡಿ ಅಲ್ಲಿಂದ ದರ್ಶನವನ್ನ ಪಡೆದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಇದು ಜನರ ಒಂದು ನಂಬಿಕೆ ಅಂತಾನೆ ಹೇಳ್ಬೋದು. ಬಟ್ ಆದ್ರೆ ಈ ಒಂದು ನಂಬಿಕೆಯಿಂದ ಸುಮಾರು ಜನ ಅಲ್ಲಿಗೆ ಲಕ್ಷಾಂತರ ಜನ ಭೇಟಿಯನ್ನ ನೀಡ್ತಾರೆ. ಅದೇ ರೀತಿ ನಿನ್ನೆ ಸುಮಾರು ಅರ್ಧ ಕಿಲೋಮೀಟರ್ ಅಷ್ಟು ಕ್ಯೂನಲ್ಲಿ ನಿಂತಿದ್ರಂತೆ ದರ್ಶನಕ್ಕೆ. ಬಟ್ ಆದ್ರೆ ಇಲ್ಲಿ ಸುಮಾರು ಲಕ್ಷದ ಇಪ್ಪತ್ತು ಸಾವಿರದಷ್ಟು ಜನ ಒಂದು ಟಿಕೆಟ್ಗಾಗಿ ಅಂದ್ರೆ ಟಿಕೆಟ್ ಕೌಂಟರ್ನಲ್ಲಿ ಒಂದು ಕ್ಯೂ ನಿಂತಿದ್ರಂತೆ, ಅರ್ಥ ಆಯ್ತಾ? ದರ್ಶನದಲ್ಲಿ ಅರ್ಧ ಕಿಲೋಮೀಟರ್, ಟಿಕೆಟ್ ಕೌಂಟರ್ನಲ್ಲಿ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರದಷ್ಟು ಜನ ಕ್ಯೂ ನಿಂತಿದ್ರಂತೆ. ಇದು ಒಂದು ಇದು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಜನ ದರ್ಶನಕ್ಕಾಗಿ ಹೋಗಿದ್ದಾರೆ ತಿರುಪತಿಗೆ. ಬಟ್ ಈ ಒಂದು ಇಷ್ಟು ಜನ ಒಂದೇ ಸರಿ ದರ್ಶನಕ್ಕೆ ವಿಸಿಟ್ ಮಾಡಿದ್ರೆ ಈ ಒಂದು ಸಮಸ್ಯೆಗಳು ಸರ್ವೇ ಸಾಮಾನ್ಯ, ಅರ್ಥ ಆಯ್ತಾ? ಅವರು ದುರಾದೃಷ್ಟದಿಂದ ಎಷ್ಟೋ ಜನ ಒಂದು ನಲವತ್ತೆಂಟು ಮಂದಿ, ಅರ್ಥ ಆಯ್ತಾ, ಅವ್ರಿಗೆ ಬರೀ ಗಾಯ ಮಾತ್ರ ಆಗಿದೆ, ಅರ್ಥ ಆಯ್ತಾ? ಇನ್ನು ಕೆಲವೊಂದು ಮಂದಿಗೆ ಆ ಸಣ್ಣ ಪುಟ್ಟ ಏಟ್ಗಳು ಆಗಿರ್ಬೋದು. ಅದೇ ರೀತಿ ಇನ್ನು ಕೆಲವೊಂದಷ್ಟು ಜನ ಮೂವತ್ತೆಂಟು ಮಂದಿ ಆಸ್ಪತ್ರೆಗೆ ದಾಖಲು ಮಾಡಿ ನಿನ್ನೆ ಅಂದ್ರೆ ಇವತ್ತು ಡಿಸ್ಚಾರ್ಜ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆಸ್ಪತ್ರೆಗೂ ಸಹ ಭೇಟಿ ನೀಡಿ ಅವರ ಒಂದು ಆರೋಗ್ಯವನ್ನ ಪರೀಕ್ಷೆ ಮಾಡಿದ್ದಾರೆ ಅಲ್ಲಿನ ಸಿ ಎಂ ಅಂತಾನೆ ಹೇಳ್ಬೋದು. ಈ ಒಂದು ನೋಟಿಸ್ ಬರ್ತಾ ಇದೆ, ಅರ್ಥ ಆಯ್ತಾ? ನೀವೇನಾದರೂ ಒಂದು ವೈಕುಂಠ ಏಕಾದಶಿ ದಿನ ದರ್ಶನ ಪಡಿಬೇಕು, ಆ ಭಗವಂತನ ದರ್ಶನ ಮಾಡಬೇಕು ಅಂದರೆ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಒಂದು ಟೆಂಪಲ್ಗಳಿಗೆ ವಿಸಿಟ್ ಮಾಡಿ. ವೆಂಕಟೇಶ್ವರ ಟೆಂಪಲ್ ಒಂದು ಪ್ರತಿ ಸಿಟಿನಲ್ಲೂ ಪ್ರತಿ ಹಳ್ಳಿನಲ್ಲೂ ಇರ್ತದೆ, ಅರ್ಥ ಆಯ್ತಾ? ಅಲ್ಲಿಗೆ ವಿಸಿಟ್ ಮಾಡಿ ನೀವು ದರ್ಶನವನ್ನು ಪಡೀರಿ, ಅರ್ಥ ಆಯ್ತಾ? ಯಾಕೆ ಅಂದರೆ ಇಂತಹ ಒಂದು ಟೈಮ್ನಲ್ಲಿ ಎಷ್ಟು ದೂರ ಪ್ರಯಾಣ ಮಾಡಿ ನೀವು ದರ್ಶನ ಪಡಿಬೇಕು ಅಂದರೆ ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ. ಈ ಥರ ಒಂದು ದುರ್ಘಟನೆಗಳು ನಡೀತಾನೆ ಇರುತ್ತೆ, ಅರ್ಥ ಆಯ್ತಾ? ನೀವೇನು ಮಾಡಬೇಕು ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಒಂದು ದೇವಸ್ಥಾನಗಳು ಏನಿದ್ದಾವೋ ಅಲ್ಲೇ ವಿಸಿಟ್ ಮಾಡಿ ನೀವು ದರ್ಶನವನ್ನು ಪಡೆದ್ರು ನಿಮಗೆ ಭಗವಂತ ಖಂಡಿತವಾಗ್ಲೂ ಆಶೀರ್ವಾದವನ್ನು ಮಾಡೇ ಮಾಡ್ತಾರೆ ಅಂತಲೇ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರೂ ಸಹ ವಿಡಿಯೋಗೆ ಬ್ಯಾಡ್ ಕಾಮೆಂಟನ್ನು ಹಾಕ್ಬೇಡಿ. ನಾನು ಒಳ್ಳೆ ಉದ್ದೇಶದಿಂದ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ನಿಮ್ಗೇನಾದರೂ ಡೌಟ್ಸ್ಗಳಿದ್ರೆ, ಅಂದರೆ ನಾವು ಡೈಲಿ ಕಂಟೆಂಟ್ ಏನು ಕೊಡ್ತೀನಿ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕೂಡಲೇ ಕಾಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಇನ್ನು ಮುಂದೆ ಪ್ರತಿದಿನ ವಿಡಿಯೋಸ್ಗಳು ಬಿಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ, ಅರ್ಥ ಆಯ್ತಾ? ಬಟ್ ಆದರೆ ಈ ವಿಡಿಯೋಸ್ಗಳನ್ನ ಪೂರ್ತಿಯಾಗಿ ನೋಡಿ, ಅರ್ಥ ಆಯ್ತಾ? ಅರ್ಧಂಬರ್ಧ ನೋಡಿ ಸ್ಕಿಪ್ ಮಾಡಬೇಡಿ. ಇನ್ನೊಂದು ಅರ್ಧಂಬರ್ಧ ನೋಡೋದ್ರಿಂದ ನಿಮಗೆ ಅಲ್ಲಿರುವಂಥ ಒಂದು ಮ್ಯಾಟ್ರ್ ನಿಮಗೆ ಪೂರ್ತಿಯಾಗಿ ಅರ್ಥ ಆಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.